ಆ ಅವರು ಏನು ಹೇಳ್ತರೋಂದ್ರೆ ನಮಗೆ ธรรมಸಾಲದಿಂದ ನಾವು ಬ್ಯಾಂಕ್ ಇಂದ ಸಾಲ ಕೊಡ್ಸಿರೋದು ಬ್ಯಾಂಕ್ ಇಂದ ಯಾವ ಬ್ಯಾಂಕ್ ಇಂದ ನಾವು ಹೇರಬಹುದು ಅಂತ ಅವ್ರು ಹೇಳ್ತಿದ್ದಾರೆ 나 ಬರ್ತಿ ನೀವು ಪಡೆತೀನಿ ಆ 나 ಬರ್ತೀವಿ ಏನು ಡಾಕ್ಯುಮೆಂಟ್ ಬೇಕಾದ್ರೆ ತಗೊಂಡು

ನಾವು ಕೊಟ್ಟಿರೋದಲ್ಲ ಸಹ ಬ್ಯಾಂಕ್ ಕೊಡ್ಸಿದ್ರು ಹೇಗಿದ್ದಾರೆ ಬರಲ್ಲ ಅದಕ್ಕೆ ಯಾಕಂದ್ರೆ ಸುಮ್ನೆ ಲಕ್ಷ ಐವತ್ ಸಾವಿರ ಸಾವಿರ ಎಷ್ಟೊಂದ್ರೆ ಹತ್ ಜನಕ್ಕೆ ಆಗ್ತಾರೆ ಅಲ್ಲಿ ಎರಡ್ ಲಕ್ಷ ಒಂದ್ ಲಕ್ಷ ಒಂದ್ ಲಕ್ಷ ಎಲ್ಲರೂ ಬಂದು ನಮ್ ದುಡ್ಡು ಕೇಳ್ತಾರೆ ಸಣ್ಣ ದುಡ್ಡು ಬರ್ತದೆ ಒಂದ್ಸತಿ ಏನಾಗ್ತಂದ್ರೆ ಸುಮ್ನೆ ಅವ್ರಗೋಸ್ಕರ ಹೋಗಿ ಕ್ಯಾಶ್ ತಕೊಂಡ್ ಹಂಚ್ಬೇಕಾಗುತ್ತೆ ಅಷ್ಟೇ ನಮ್ಗೆ ಉಪಯೋಗ ಇಲ್ಲ ಅದ್ರಿಂದ ಒಂದ್ ರೂಪಾಯಿ ನಾವೇ ಇರಲ್ಲ ನಮಗೆ ಸುಮ್ನೆ ನಮ್ಗೆ ತರ ಕಸ್ಟಮರ್ ಕಲ್ತ್ಕೊಂಡಂತ ನಾವು ಅದೊಂದ್ ಹೋಗಿ ಪಾಪ ಕಸ್ಟಮರ್ಸ್ ಹೋಗಿ ತಂದ್ಬಿಡೋದಷ್ಟೇ ಸುಮ್ನೆ ಸುಮ್ಮನೆ ಸಾಲ ಕಟ್ಟದ ಕಸ್ಟಮರ್ಸ್ ಅವ್ರಿಗೆ ಕಟ್ತಾರೆ ನಮ್ಗೆ ಕಟ್ಟಲ್ಲ

ನಮ್ಗೆ ಈ ಡೇಟ್ ಬ್ಯಾಂಕ್ ಸ್ಟೇಟ್ಮೆಂಟ್ ಕೊಡಿ ಅಕೌಂಟ್ ಸಾಕು ಇಲ್ಲಾಂದ್ರೆ ಮತ್ತೊಂದು ಫಾರ್ಮ್ಯಾಟ್ ಇದೆ ಸೈನ್ ಹಾಕಿಬಿಟ್ಟು ಡೇಟ್ ಈ ಡೇಟ್ ಅಂತ ಸಾಕು ಬಿಡ್ತೀನಿ ಆದ್ರೆ ಕಸ್ಟಮರ್ ಬರ್ಬೇಕು ಸರಿ ನಾನು ಕರ್ಕೊಂಡು ಹೋಗ್ತೀನಿ ಯಾತ್ರೆ ಅವರ್ ಬಿಟ್ಕೊಂಡು ಬರ್ತೀನಿ ಯಾಕೆಂದ್ರೆ ನಾನು ಮೈಸೂರಿನಿಂದ ಹಡಕ ಬಂದಿರ ಸರ್ ನಾನು ಆಷ್ಟೇನ್ ಪ್ರೊಫೆಸರ್ ಮೈಸೂರ್ ಪ್ರಬಾರ್ ಕೇಳ್ತೀನಿ ಒಂದು ಪಾಡ್ತಿದೀನಿ ನಾನು ಡಿಟೇಲ್ಸ್ ಹೇಳ್ತಿದೀನಿ ಅವರ ಲೆಕ್ಕ ಕೂಡ ಗಡಿಲ್ಲ ಈಗ ಅಲ್ಲ ನೀವೇ ನೋಡ್ತಿದಿರಲ್ಲ ಈಗ ಏನೇನೆ ಆಗ್ತಿದೆ ಅಂತ ನಾನು ಹೇಳ್ಬೇಕಾಗಿಲ್ಲ ನಿಮಗೆ ನಿಮಗೆ ಗೊತ್ತಿದೆ ಅವರು ಹೇಳ್ತಿದಾರೆ ನಾವು ಬ್ಯಾಂಕಿಂದ ಇಂದ ಕೊಡ್ಸಿದೀವಿ ನಾವು ಕೊಟ್ಟಿರಲ್ಲ ಅಂತ ಹೇಳ್ತಿದಾರೆ ನೀವೀಗ ಈಗ ನಮ್ಮ ಬ್ಯಾಂಕ್ ಇಂದ ಕೊಟ್ಟಿರಲ್ಲ ಅಂತ ನೀವು

ಮೂವತ್ತೊಂದು ಪರ್ಸೆಂಟ್ ಆಗ್ತಾ ಇದ್ದಾರೆ ಅಂದ್ರೆ ಸಿಬಿಲ್ ರಿಪೋರ್ಟ್ ಬೇರೆ ಅವ್ರ ಸಾಲ ಬಂದ್ರೆ ರಿಪೋರ್ಟ್ ನೋಡಿದೆ ನಮಗೆ ನಮ್ದು ಬರಿ ಏಳು ಪರ್ಸೆಂಟ್

ಈ ಇಪ್ಪತ್ತಾದ್ಮೇಲೆ ನಾವು ಬಿಟ್ಕೊಡೋದು ಬೇಡ ಫುಲ್ ಕಟ್ಸ್ಕೊಂಡು ಅಂತ ಇದ್ರೆ ಅವ್ರು ಆವಾಗ ಸರಿ ಆಗುತ್ತೆ ಅವ್ರಿಗೆ ನಾವು ಬಿಟ್ಕೊಡಿರ್ತೀವಿ ಬನ್ನಿ ಅಮ್ಮ ಅಂತ ಬರ್ತಾರೆ ಇಲ್ಲ ಅಲ್ಲಿ ವಾರ ವಾರ ನೀವು ಹೇಳ್ತಾ ನೋಡಿ ಎಷ್ಟೊಂದು ಬಡ್ಡಿ ಕಟ್ತಾ ಇದ್ರೆ ಗೊತ್ತಿಲ್ಲ ಅಂದ್ರೆ ಅದೇ ಅದಕ್ಕೆ ಸರ್ ಇಷ್ಟೊಂದು ಬಡ್ಡಿ ಬರ್ತೈತೆ ಈಗ ನೀವೇ ಕೌಂಟ್ ಮಾಡಿ ಸರ್ ವಾರ ವಾರ ಸಾವಿರದ ಎಂಟು ನಾನು ಅವ್ರು ನೋಡಿದ್ರೆ ನಮ್ಗೆ ಗೊತ್ತೇ ನಮ್ಗೆ ಒಟ್ಟೇ ಹೋಗ್ಬಿಟ್ಟು ಅವ್ರು ಕೇಳಿಲ್ಲ ಬಾಬಾ ನೀವು ಎಷ್ಟು ಕಟ್ಟಿದ್ರೆ ಪರವಾಗಿಲ್ಲ ಸರ್ ಅದಕ್ಕೆ ನಾನೇ ಒಂದು ಲಕ್ಷ ಕೊಡ್ತೀನಿ ಹೋಗ್ಲಿ ಬಿಡಿ ಬಾಬಾ ತೀರ್ಸ್ಕೊಳ್ಳಿ ಅಮ್ಮ ಯಾಕೆ ಅಷ್ಟೊಂದು ಅಲ್ಲಿ ಕಟ್ತೀರಿ ಇಲ್ಲಿ ಬರೀ ಏಳು ಪರ್ಸೆಂಟ್ ಕಟ್ತೀನಿ ಸರ್

ಬಡ್ಡಿಯನ್ನು ಮಾಡ್ಕೊಳಿ ಆದ್ರೆ ಬರ್ತಾನೆ ಇಲ್ಲ ಅವ್ರು ಹೇಳಿದ್ರೆ ಕರ್ಕಾಗ ಹೇಳಿದ್ರು ಅವ್ರು ನಂಬ್ಕೊಂಡು ಹೋಗ್ತಾ ಇದ್ರು ಜಾಸ್ತಿ ಬಡ್ಡಿ ಆದ್ರೂ ಕರ್ತಾ ಇದ್ದಾರೆ ಏನ್

ಅಂತ ಅವರು ಪಾಪ ಅವ್ರಿಗೆ ಏನ್ ಗೊತ್ತು ಎಷ್ಟ್ ಬಡ್ಡಿ ಆಗ್ತದ ಜನಗಳಿಗೆ ಗೊತ್ತಾಗ್ಲಿಲ್ಲ ನಾನ್ ಸತಿ ಬಂದಿದ್ದೀನಿ ಅಂದ್ರೆ ಯಾವಾಗ ಸತಿ ಹೋಗಿಲ್ಲ ಇವ್ರ ಹೋಗಿ ಎಷ್ಟೊಂದ್ಸತಿ ತಲೆ ಕೆಡ್ಸ್ಕೊಂತಾನೆ ಅಲ್ಲ ಅವ್ರೆಲ್ಲಾ ಸಾಲ ಅದು ಸಲ ತಗೊಂಡಿದ್ರು ಸೃಷ್ಟಿಯಾಗಿದೆ ನಾನ್ ಬಿಟ್ಕೊಡ್ತೀನಿ ಅಂತ ಹೇಳ್ತಾ ಇದೀನಿ ಅವ್ರಿಗೆ ಬರ್ತಾನೆ ಇಲ್ಲ ಈಗ ಈಪ್ಪತ್ತೊಂದ್ ಆದ್ಮೇಲೆ ಕಟ್ಸ್ಕೊಳ್ಕ ರೆಡಿ ಆಮೇಲೆ ಗೊತ್ತಾಯ್ತು ಅವ್ರಿಗೆ ಅವಾಗ ಬಂದ್ ಎಷ್ಟು ಕೇಳಿದ್ರು ಅವ್ರು ಬಿಡೋದು ಹಂಗೆ ಅದನ್ನೇ ಪಾಪ ಇವರು ಬಂದ್ರು ಶಶಿಕಲಾ ಒಬ್ರು ಇವರು ಕೇಶವಮೂರ್ತಿ ಅವರು ಬಂದ್ರು ಅಷ್ಟೇ ಮಿಕ್ಕಿದವರು ಯಾರು ಬರ್ತಾನೆ ಇಲ್ಲ ಬರ್ತೀವಿ ಸರ್ ಬರ್ತೀವಿ ಸರ್ ಅಂತ ಅಷ್ಟೇ ಬರ್ತಾರೆ ಆಮೇಲೆ ಹೊಸ ಸಾಲ ಕೊಡ್ತೀನಿ ಅಂದ್ರೆ ಬರ್ತಾ ಇಲ್ಲ ನೋಡಿ ಎಷ್ಟು ಎಷ್ಟು ಸತಿ ಹೇಳಿದ್ರು ಅವ್ರಿಗೆ ಏನ್ ಮಾಡ್ತಾ ಇಲ್ಲ ನಮ್ಗೆ ತೊಂದರೆ ಇಲ್ಲ ಬಿಡಿ ಇನ್ನೊಂದಿನ ಅವ್ರಿಗೆ ತೊಂದರೆ ಆಗಿದೆ ಅದೇ ನಿಮ್ಗೆ ಏನು ತೊಂದರೆ ಆಗಲಿ